ಇವತ್ತು ರಾಜ್ಯಾದ್ಯಂತ ಇವತ್ತು ಹಾಗೂ ನಮ್ಮ ಚಿಕ್ಕೋಡಿ ಜಿಲ್ಲೆಯಲ್ಲಿ ಡಿವಿಷನ್ದಲ್ಲಿ ನಾವು ಇವತ್ತು ಏನು ರಾಜ್ಯಪಾಲರ ಪ್ರಾಸಿಕ್ಯೂಷನ್ ಅನ್ನ ಮಾಡಿದ್ದಾರೆ ನಮ್ಮ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯ ಸರ್ ವಿರುದ್ಧ, ಇವತ್ತು ನಾವು ಇವತ್ತನ್ನು ಅದನ್ನ ಖಂಡಿಸಿ ಎಸಿ ಸರ್ಗೆ ನಾವು ಇವತ್ತು ಮನವಿ ಪತ್ರ ಕೊಟ್ಟಿವಿ. ತಕ್ಷಣ ಏನು ಪ್ರಾಸಿಕ್ಯೂಷನ್ನ ವಿಡ್ರಾ ಮಾಡ್ಬೇಕಂತ ಇವತ್ತು ನಾವು ಮನವಿ ಮಾಡಿದ್ವಿ. ಇಲ್ಲ, ಸುಮ್ಮನೆ ಬೇಸ್ಲೆಸ್ ಅಲಿಗೇಷನ್ಸ್ ಹಾಕಿ ನಮ್ಮ ಸರ್ಗೆ, ನಮ್ಮ ಅಪೋಸಿಷನ್ ಏನಿದೆ ಅವರಿಗೆ ಸೆಂಟ್ರಲಲ್ಲಿ ಆಯಿತು ಮತ್ತು ಡೆಲ್ಲಿಯಲ್ಲಿ ತಾವು ಕೂಡ ನೋಡಿದ್ದೀರಾ ಹೇಗೆ ಸಿಎಂ ಅವ್ರು ಅಲ್ಲಿ ಕೂಡ ಅವ್ರು ನಿಲ್ಲಿಸಿದ್ರು. ಸೊ ಅದೇ ಥರ ಸೇಮ್ ಅದೇ ರೀತಿಯಲ್ಲಿ ಇಲ್ಲೂ ಕೂಡ ನಮ್ಮ ಏನು ಕಾಂಗ್ರೆಸ್ ಸರ್ಕಾರ ಇದೆ ಅದನ್ನು ವೀಕ್ ಮಾಡಲಿಕ್ಕೆ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ. ಬಟ್ ನಾವು ಕೂಡ ಅದನ್ನೆಲ್ಲರೂ ಒಗ್ಗಟ್ಟಾಗಿ ನಾವು ಅದನ್ನು ವಿರೋಧ ಚಾಲೆಂಜ್ ಮಾಡ್ತೀವಿ.
ದೇಶಾದ್ಯಂತ ಸಾಕಷ್ಟು ಚರ್ಚೆ ಆಗ್ತಿರುವಂಥದ್ದು, ಈ ಸಂಸತ್ನಲ್ಲಿ ಏನಾದರೂ ಪ್ರಶ್ನೆ ಮಾಡುವಂಥ ಕೆಲಸ ಮಾಡಿದ್ರೆ ಸಿದ್ದರಾಮಯ್ಯ ಅನ್ಯಾಯದ ಬಗ್ಗೆ?
ಖಂಡಿತವಾಗಿ ಮಾಡ್ತೀವಿ. ಯಾಕಂದರೆ ಇದು not acceptable. ಸಂವಿಧಾನ ವಿರುದ್ಧ ಬಿಜೆಪಿ ಸರ್ಕಾರ ಹೋಗ್ತಾ ಇದೆ. ಸೊ ನಾವು ಖಂಡಿತವಾಗಿ ಸಂಸತ್ನಲ್ಲಿ ಮಾಡ್ತೀವಿ. ಆವಾಗ.